ಎಲ್ಲರಿಗೆ ನಮಸ್ಕಾರ. ವಿಶೇಷವಾಗಿ ದೀಪಾವಳಿ ಹಬ್ಬದ ತಮಗೆಲ್ಲರಿಗೆ ಹಾರ್ದಿಕ ಹಾರ್ದಿಕವಾದಂತಹ ಶುಭಾಶಯಗಳನ್ನು ಹೇಳುತ್ತಾ, ಸೇಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ ಹಳ್ಳಿಖೇಡ ಬಿ 50ನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರಿನಿಂದ ಬಂದಿರತಕ್ಕಂಥ ಸಂದೇಶಕರು ಸಂಜಯ್ ಮಾಡಲ್ಗಿ ಬೆಂಗಳೂರು ಅವರು, ಶ್ರೀ ಶಿವರನ್ ಸ್ಯಾಮ್ಸನ್ ಜೋಸೆಫ್ ಪಾಸ್ಟರ್ ಹಳ್ಳಿಖೇಡ ಬಿ ಅವರು, ನನ್ನ ಜೊತೆಯಲ್ಲಿ ಬಂದಂತಹ ವಿಧಾನ ಪರಿಷತ್ತಿನ ಸದಸ್ಯರು ಸೋದರರಂತ ಭೀಮರಾವ್ ಪಾಟೀಲ್ ಅವರು, ಈ ಒಂದು ಹಳ್ಳಿಖೇಡ್ ಪುರಸಭೆಯ ಅಧ್ಯಕ್ಷಿಣಿಯಾದಂತಹ ಶ್ರೀಮತಿ ಜಗದೇವ್ ಶೆಂಕಿ ಅವರು, ಉಪಾಧ್ಯಕ್ಷಿಣಿಯಾದಂತಹ ಶ್ರೀಮತಿ ನಸೀರಾ ಬೇಗಂರವರು, ನನ್ನ ಜೊತೆಯಲ್ಲಿ ಬಂದಂತಹ ಬಸವ ಕಲ್ಯಾಣ ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಕ್ಷರಾದಂತಹ ದಿಲೀಪ್ ಕುಮಾರ್ ತಳಪಳ್ಳಿ ಅವರು, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದಂತಹ ಕೇಶವರಾವ್ ತಳಗೋಡ್ಕರ್ ಅವರು, ಪುರಸಭೆಯ ಸದಸ್ಯರು, ತಾಲೂಕ್ ಪಂಚಾಯತ್ನ ಮಾಜಿ ಸದಸ್ಯರಾದಂತಹ ಮಲ್ಲಿಕಾರ್ಜುನ್ ಪ್ರಭಾ ಅವರು, ಮಲ್ಲಿಕ್ ಮಾಳ್ಗೆ ಬೀದರ್ ಅವರು, ವಿಜಯ್ ಕುಮಾರ್ ಶಾಪುರ್ಕರ್ ಅವರು, ವಿಜಯ್ ಕುಮಾರ್ ಜಟ್ಟಿ ಅವರು, ಜಯರಾಜ್ ಓದಿಕರ್ ಅವರು, ಪ್ರಕಾಶ್ ಬಾಳೂರ್ ಅವರು, ಅಬ್ರಾಹಿಂ ಬೈರ್ನಳ್ಳಿ ಅವರು, ರಾಜು ಹೊರದೊಡ್ಡಿ ಅವರು, ಪ್ರವೀಣ್ ಶೆಂಕೆ ಅವರು, ಸಂದೀಪ್ ಪ್ರಭಾ ಅವರು, ಶಾಂತಕುಮಾರ್ ಅರಳಿ ಅವರು, ಚಾಂದ್ ಖುರೇಶಿ ಅವರು, ವಿಜಯ್ ಕುಮಾರ್ ಜಗದಾಳಿ ಅವರು, ಅರೀಫ್ ಬಾವ್ಗಿ ಅವರು, ಸುರೇಶ್ ಗಾಂಗ್ರೆ ಅವರು, ಶಂಕರ್ನಾಗ್ ಶಾಪೂರ್ ಅವರು, ಶಿವಕುಮಾರ್ ಬೆಳ್ಕರ್ ಅವರು, ನಮ್ಮ ಅನಿಲ್ ಅವರು ಅಲ್ಲಿ ಕೂತಿದಾರ. ಮತ್ತೆಲ್ಲ ನನ್ನ ಆತ್ಮೀಯರೇ, ಹಿರಿಯರೇ, ತಾಯಂದ್ರೆ, ನಮ್ಮ ಹುಮ್ನಾಬಾದ್ ಸಾರಿ ಹಳ್ಳಿಖೇಡ್ ಪುರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂತಹ ಮಾಂತೆಯ ತೀರ್ಥರವರು ಮತ್ತ ಡಾಕ್ಟರ್ ಹಸನ್ ಅವರು ಈ ಒಂದು ಹಳ್ಳಿಖೇಡ್ ಪುರಸಭೆಯ ಗೌರವಾನ್ವಿತ ಸದಸ್ಯರು. ಇವತ್ತು ವಿಶೇಷವಾಗಿ ಬಹಳ ಸಂತೋಷ ಅನಿಸ್ತಾ ಇದೆ. ಯಾಕಂದ್ರೆ 50 ವರ್ಷ ಇವತ್ತೇನು ಸುವರ್ಣ ಮಹೋತ್ಸವ ತಾವಿಲ್ಲಿ ಹಳ್ಳಿಖೇಡ್ ಪಟ್ಟಣದಲ್ಲಿ ತಾವು ಮಾಡ್ತಾ ಇದ್ರಿ. ನನಗ ವಿಜಯ್ ಕುಮಾರ್ ಅವರು 4 ದಿನ 5 ದಿನ ಮುಂಚೆನೆ ಹೇಳಿದ್ರು, ಇಲ್ಲ ಸರ್ ಈ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಬೇಕು ಅಂತ. ನಾನು ಕೂಡ ಸ್ವಲ್ಪ ಏನೋ ಹುಷಾರಿರ್ಲಿಲ್ಲ, ಇಲ್ದ್ರೂ ಕೂಡ ನಾನು ನಿನ್ನೆ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ನಾನು ಇಲ್ಲಿ ಬಂದಿದ್ದೀನಿ. ನಿಜವಾಗ್ಲೂ 50 ವರ್ಷ ನೀವು ಪೂರೈಸಿದ್ರಿ, ಬಹಳ ಒಳ್ಳೆ ಕಾರ್ಯ ಹಳ್ಳಿಖೇಡ್ ಬಿ ಪಟ್ಟಣದಲ್ಲಿ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇವತ್ತೇನು ಈ ಚರ್ಚ್ ಸುವರ್ಣ ಮಹೋತ್ಸವ, ಒಂದು ಚರ್ಚಿನ 50 ವರ್ಷಗಳ ಸೇವೆ ಮತ್ತು ಅಸ್ತಿತ್ವವನ್ನು ಆಚರಿಸುವ ಒಂದು ಮಹತ್ವಪೂರ್ಣವಾದ ಕಾರ್ಯಕ್ರಮವಾಗಿದೆ. ಎಲ್ಲರೂ ಶುದ್ಧತ್ವವನ್ನು ಕಾಪಾಡಿಕೊಳ್ಳಬೇಕು, ಶಾಂತಿ ಸೌಹಾರ್ದತೆಯನ್ನು ಸಮಾಜದಲ್ಲಿ ಬಾಳಬೇಕು ಎನ್ನುವ ಉತ್ತಮವಾದ ಸಂದೇಶದಿಂದ, ಉದ್ದೇಶದಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತದೆ.
ಯೇಸುವಿನ ತತ್ವಗಳು ಪ್ರೀತಿ, ಕರುಣೆ, ದಯ, ಅಹಿಂಸೆ ಮತ್ತು ಸಮಾನತೆಯ ತತ್ವಗಳಾಗಿದ್ದು ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆ ತರಲು ಸಹಾಯಕವಾಗಿವೆ. ಈ ತತ್ವಗಳನ್ನು ಅಳವಡಿಸುವುದರಿಂದ ವ್ಯಕ್ತಿಯು ಇತರರೊಂದಿಗೆ ಉತ್ತಮ ಸಂಬಂಧ ಬೆಳೆಸಬಹುದು ಮತ್ತು ಸಮಾಜದ ಒಳಿತಿಗೆ ಕೊಡುಗೆ ನೀಡಬಹುದಾದ ಯೇಸುವಿನ ಈ ತತ್ವಗಳು ಎಲ್ಲರಿಗೂ ಪ್ರಸ್ತುತವಾಗಿದೆ. ಪ್ರೀತಿ ಮತ್ತು ಕರುಣೆ. ಯೇಸು ಎಲ್ಲ ಜನರನ್ನು ಪ್ರೀತಿಸಲು, ವಿಶೇಷವಾಗಿ ಕಷ್ಟದಲ್ಲಿರುವವರನ್ನು ನೋಡಿ. ಯೇಸು ಯಾವ ರೀತಿ ಅವ್ರ ಸಂದೇಶ ಇತ್ತು ಅಂದ್ರ, ಯೇಸು ಅವರು ಎಲ್ಲಾ ಜನರನ್ನು ಪ್ರೀತಿಸಲು, ವಿಶೇಷವಾಗಿ ಕಷ್ಟದಲ್ಲಿರುವವರನ್ನು ಮತ್ತು ತಿರಸ್ಕಲ್ಪಟ್ಟವರನ್ನು ಬೆಂಬಲಿಸಲು ಬೋಧಿಸಿದರು. ಯಾಕಂದ್ರೆ ಯಾರು ತಿರಸ್ಕಾರ ಆಗಿದಾರ, ಯಾರು ಕಷ್ಟದಲ್ಲಿದ್ದಾರ, ಇವತ್ತು ಅವ್ರಿಗೆ ಮಾಡ್ತಕ್ಕಂಥದ್ದು ದಯ ಮತ್ತು ಅಹಿಂಸೆ. ದಯಾ ಮಾರ್ಗವನ್ನು ಅನುಸರಿಸಲು ಮತ್ತು ಅಹಿಂಸೆಯನ್ನು ಉತ್ತೇಜಿಸಲು ಯೇಸು ಜನರನ್ನು ಪ್ರೇರಿಸಿದನು. ಸಮಾನತೆ ಎಲ್ಲಾ ಜನರ ದೇವರ ಪ್ರತಿರೂಪದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಅದರಿಂದ ಎಲ್ಲರೂ ಸಮಾನ ಮತ್ತು ಗೌರವದಿಂದ ನಡೆಸಲ್ಪಡಬೇಕು ಎಂದು ಯೇಸುವಿನ ತತ್ವಗಳು ಹೇಳುತ್ತವೆ. ಸಕಾರಾತ್ಮಕ ಬದಲಾವಣೆ. ಯೇಸುವಿನ ಬೋಧನೆಗಳು ಜೀವನದಲ್ಲಿ ಧನಾತ್ಮಕ ಬದಲಾವಣೆಯನ್ನು ತರುತ್ತವೆ. ನಮ್ಮ ವಿಶೇಷವಾಗಿ ನಮ್ಮ ಬೀದರ್ನಿಂದ ಕೂಡ ನಮ್ಮ ಯುವಕರಾದಂತ ಡಾಕ್ಟರ್ ಅವರು ಕೂಡ ಬಂದಿದ್ದಾರೆ. ಪಾಪ ಅವ್ರ ಹೆಸರು ಹೇಳಕ್ಕಾಗಿಲ್ಲ, ಸಾರಿ. ಮಲ್ಲಿಕ್ ಅವರು ಬಹಳ ಆತ್ಮೀಯರು, ಯುವಕರು. ನಮ್ಮ ಯಾಕೋ ಸಂಜೆ ಜಾಗಿರ್ದವ್ರು ಬಹಳ ತಡ ಮಾಡಿ ಬಂದವರು. ನಾ ಬಂದ ಮೇಲೆ ಬಂದವರು, ಅವ್ರು ನಮ್ಗಿಂತ ಮುಂಚೆ ಬರಬೇಕು. ಅದಕ್ಕ ಯಾಕಂದ್ರೆ ಈಗ ಅವ್ರಿಗೂ ನಮ್ಮ ಪಕ್ಷ ಒಂದು ಉನ್ನತವಾದಂತ ಸ್ಥಾನ ಸಿಕ್ಕಿದೆ. ಉಪಾಧ್ಯಕ್ಷರಾಗಿ, ಸಮಾಜದ ಉಪಾಧ್ಯಕ್ಷರಾಗಿ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ ಸಂಜಯ್ ಜಾಗೀರ್ದಾರ್ ನಮ್ಮವರು. ಪಾಪ ನಾನು ಅವರಿಗೆ ಹಿಂದೆ ಕೂಡ ಯೂತ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಿದ್ದರು. ನಾವು ಪ್ರಿಯಾಂಕ್ ಖರ್ಗೆ ಅವರೆಲ್ಲ ಸಹಾಯ ಮಾಡಿ ಅವಾಗಲೂ ಕೂಡ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸೇವೆ ಮಾಡಿದಾರೆ. ಇವತ್ತು ಕೂಡ ನಮ್ಮ ಸರ್ಕಾರ ನೋಡಿ ಒಂದು ಸಮಾಜದ ಉಪಾಧ್ಯಕ್ಷರಾಗಿ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಇವತ್ತು ವಿಶೇಷವಾಗಿ ಇವತ್ತೇನು 50 ವರ್ಷ ಆಗಿದೆ, ಬಹಳ ಸಂಭ್ರಮದಿಂದ ತಾವೆಲ್ಲರೂ ಸುಮಾರು 3-4 ದಿವಸದಿಂದ ಒಂದು ಜಾತ್ರಾ ಉತ್ಸವ ಹೆಂಗಿದೆ, ತಮ್ಮನ್ನೆಲ್ಲರೂ ಜಾತ್ರಾ ಉತ್ಸವ ತರ ಮಾಡ್ತಾ ಇದ್ದೀರಾ. ನಾನು ಹಿಂದೆ ಕೂಡ ಶಾಸಕರಾಗಿದ್ದಾಗ ಒಂದು ಕೆಲಸ ಆಗ್ಬೇಕು ಅಂದಾಗ ಆ ಸಮಯದಲ್ಲಿ ಕೂಡ ಸುಮಾರು 10 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡ್ತಕ್ಕಂಥ ಪ್ರಾಮಾಣಿಕತೆಯ ಪ್ರಯತ್ನ ಮಾಡಿ 10 ಲಕ್ಷ ಬಿಡುಗಡೆ ಮಾಡಿದೆ. ಇವತ್ತು ನಮ್ಮ ವಿಜಯ್ ಕುಮಾರ್ ಅವ್ರು ಹೇಳ್ತಾ ಇದ್ರು, ಇವತ್ತೇನ್ ಕಟ್ಟಡ ಕಟ್ತಾ ಇದೀವಿ ಅಥವಾ ಚರ್ಚ್ 50 ವರ್ಷ ಆಗಿದೆ, ಡೆಮಾಲಿಷ್ ಮಾಡಬೇಕಾಗಿದೆ, ಆ ಚರ್ಚಿಗೆ ಕೂಡ ಏನಾದ್ರೂ ಸೇವೆ ಮಾಡ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತ ನನ್ನನ್ನು ಕೇಳ್ಕೊಂಡಿದ್ದಾರೆ. ಆದ್ರೆ ನಾನು ನೇರವಾಗಿ ಯಾವುದು ಅಧಿಕಾರದಲ್ಲಿಲ್ಲ, ನಾನು ಕೊಡ್ತಕ್ಕಂಥದ್ದಲ್ಲ. ಇವತ್ತೇನು ವಿಧಾನ ಪರಿಷತ್ತಿನ ಸದಸ್ಯರುಗಳಿದ್ದಾರ, ಇವತ್ತು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಇರ್ಬೋದು ಅಥವಾ ಭೀಮರಾವ್ ಪಾಟೀಲ್ ಅವರು ಇರ್ಬೋದು, ಅವ್ರಿಗೆ ಹೇಳಿ ಮನವೊಲಿಸಿ ತಾವೇನು ಹಳ್ಳಿಖೇಡ್ ಪಟ್ಟಣದಲ್ಲಿ ಏನು 10 ಲಕ್ಷ ರೂಪಾಯಿ ತಾವು ಬೇಡಿಕೆ ಇದೆ. ಆ ಬೇಡಿಕೆ ಈಡೇರಿಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಸಹಜ ಇದೆ, ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಲ್ಲಿ ಏನಾದ್ರೂ ಪಾಪ ಅವರು ಆಶೆ ಆಕಾಂಕ್ಷೆ ಇರ್ತದೆ. ಯಾಕಂದ್ರೆ ಒಂದು ಒಳ್ಳೆ ಕಾರ್ಯ ಇದೆ. ಯಾಕಂದ್ರೆ ಚರ್ಚ್ ಆಗ್ಬೇಕು ಅಂದ್ರೆ ಎಲ್ಲರೂ ಪ್ರಾರ್ಥನೆ, ಎಲ್ಲರೂ ತಾವೆಲ್ಲ ಸಮಾಜ ಜನ ಬರ್ತೀರ. ಆ ಪ್ರಾರ್ಥನೆ ಒಂದು ಒಳ್ಳೇದಾಗಿರ್ಬೇಕು ಅಂತ ನಿಮ್ದೆಲ್ಲರೂ ಒಂದು ಸಂದೇಶ ಏನಿದೆ, ಆ ಸಂದೇಶ ಆ ಯೇಸು ಒದಗಿಸ್ಕೊಡ್ತಾನ ಅಂತ ನಾನು ಹೇಳಿ, ಯಾಕಂತಂದ್ರ ತಾವು ಇನ್ನೂ ಬೆಂಗಳೂರಿಗೆ ಬಂದಂತ ಸಂಜಯ್ ಜಿ ಅವರು ಸಂದೇಶಕರು ಬಹಳ ವಿಚಾರಗಳನ್ನು ವ್ಯಕ್ತಪಡಿಸೋರಿದ್ದಾರೆ. ಅದಕ್ಕೆ ನಾನು ಜಾಸ್ತಿ ಮಾತಾಡಲಾರ್ದೇನೆ ತಮಗೆಲ್ಲರಿಗೆ ಇವತ್ತು ನನ್ನನ್ನು ಕರೆದಿ, ಭೀಮರಾವ್ ಪಾಟೀಲ್ ಅವ್ರಿಗೆ ಕರೆದಿ, ಸಂಜಯ್ ಜಾಗೀರ್ದಾರ್ ಅವ್ರಿಗೆ ಕರೆದಿ ನಮ್ಗೇನು ಸ್ವಾಗತ ಕೋರಿದ್ರಿ, ತಮಗೆಲ್ಲರಿಗೆ ಸಮಾಜದ ಮುಖಂಡರಿಗೆ ಕೋಟಿ ಕೋಟಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಸದಾ ನಮ್ಮ ಜೊತೆಗಿರ್ಲಿ, ಸದಾ ನಿಮ್ ಜೊತೆಯಲ್ಲಿ, ನಿಮ್ ಸಮಾಜ ಜೊತೆಯಲ್ಲಿ ನಾವು ಇರ್ತೀವಿ ಅಂತ ನಾನು ಇನ್ನೊಂದ್ಸಲ ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಸಂತೋಷ. ನಾವು ತುಂಬು ಹೃದಯದ ಧನ್ಯವಾದವನ್ನು ತಿಳಿಸುವಂತವರಾಗಿದ್ದೇವೆ. ಈಗಾಗಲೇ ನಾನು